ಪ್ರತಿ ವರ್ಷ ರೈ ಎಸ್ಟೇಟ್ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ದೀಪಾವಳಿ ಸಂದರ್ಭದಲ್ಲಿ ನಡೆಯುವಂತಹ ವಸ್ತ್ರ ವಿತರಣಾ ಸಮಾರಂಭ ನವೆಂಬರ್ 2ರಂದು ಕೊಂಬೆಟ್ಟು ತಾಲೂಕು ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಅವರು ತಿಳಿಸಿದರು. ಶುಕ್ರವಾರ ಟ್ರಸ್ಟ್ನ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಅವರ ಕಾರ್ಯಕ್ರಮದ ವಿವರವನ್ನ ನೀಡಿದರು. ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ, ಪಕ್ಷ ಜಾತಿ ಮತ ಬಿಟ್ಟು ಎಲ್ಲರೂ ಸೇರಿಕೊಂಡು ಮಾಡುವಂತಹ ಕಾರ್ಯಕ್ರಮ. ಸುಮಾರು 3.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುವಂತಹ ಕಾರ್ಯಕ್ರಮದ ಅಂಗವಾಗಿ ಈ ಬಾರಿ 75,000 ಜನಕ್ಕೆ ವಸ್ತ್ರ ವಿತರಣೆ ಹಾಗೂ 40ರಿಂದ 45,000 ಮಂದಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗ್ತದೆ. ಕಾರ್ಯಕ್ರಮಕ್ಕೆ ನೀಡಲಾಗುವ ಹೆಸರುಗಳ ಕುರಿತು ಈಗಾಗಲೇ 400 ಹೆಸರುಗಳು ಬಂದಿದ್ದು, ಆಯ್ಕೆಗೊಳಿಸಿ ಹೆಸರನ್ನ ಇಡಲಾಗುವುದು ಎಂದು ತಿಳಿಸಿದರು. ಈ ಬಾರಿ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈಗಾಗಲೇ ಆಹ್ವಾನವನ್ನು ನೀಡಲಾಗಿದ್ದು, ಕಾರ್ಯಕ್ರಮವನ್ನ ಮುಖ್ಯಮಂತ್ರಿ ಉದ್ಘಾಟಿಸಲಿದ್ದಾರೆ. ಕಳೆದ ಬಾರಿಯಂತೆ ಈ ಬಾರಿಯೂ ಗೂಡುದೀಪ ಸ್ಪರ್ಧೆಗಳನ್ನು ಏರ್ಪಡಿಸಿ ಪ್ರಥಮ 10,000, ದ್ವಿತೀಯ 7,000 ಹಾಗೂ ತೃತೀಯ ಬಹುಮಾನವಾಗಿ 5,000 ರೂಪಾಯಿಯನ್ನ ನೀಡಲಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಯಶಸ್ಸಿಗಾಗಿ ಗ್ರಾಮಗಳಿಗೆ ಭೇಟಿ ನೀಡುವ ತಂಡಗಳನ್ನು ಈಗಾಗಲೇ ರಚಿಸಲಾಗಿದೆ. ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ಚುನಾವಣಾ ನೀತಿ ಸಂಹಿತೆ ಮುಗಿದ ಬಳಿಕ ಗ್ರಾಮ ಭೇಟಿ ಹಮ್ಮಿಕೊಳ್ಳಲಾಗುತ್ತದೆ. ಉಳಿದಂತೆ ಆಮಂತ್ರಣವನ್ನ ವಾಟ್ಸ್ಆಪ್ನಲ್ಲಿ ಎಲ್ಲರಿಗೂ ಕಳಿಸುವ ಕುರಿತು ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡಿದ್ರು. ಕಳೆದ ಬಾರಿಯಂತೆ ಸಮಾಜದಲ್ಲಿ ಸೂಕ್ಷ್ಮ ವಲಯದಲ್ಲಿ ಕೆಲಸ ಮಾಡುವವರು, ಇದುವರೆಗೆ ಯಾರು ಗುರುತಿಸದವರಿಗೆ ಸನ್ಮಾನ ನಡೆಯಲಿದೆ ಎಂದು ತಿಳಿಸಿದರು. ವೇದಿಕೆಯಲ್ಲಿ ಕಾವು ಹೇಮನಾಥ್ ಶೆಟ್ಟಿ, ಟ್ರಸ್ಟಿನ ಕಾರ್ಯಾಧ್ಯಕ್ಷ ಸುದೇಶ್ ಶೆಟ್ಟಿ, ನಿಹಾಲ್ ರೈ, ಅಮಲ ರಾಮಚಂದ್ರ, ಮುರಳೀಧರ ರೈ ಮಂಟತಬೆಟ್ಟು, ನಿರಂಜನ್ ರೈ ಮಂಟತಬೆಟ್ಟು, ಜಯಪ್ರಕಾಶ್ ಬದಿನಾರು, ಕೃಷ್ಣ ಪ್ರಸಾದ್ ಬೊಲ್ಲಾವು ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಯೋಜನೆ ನಮ್ಮದಿದ್ರು ಅದನ್ನು ಕಾರ್ಯಗತಗೊಳಿಸಲಿಕ್ಕೆ ಸಹಾಯಕವಾದವರು ನೀವೆಲ್ಲ ಕೈ ಜೋಡಿಸಿದ್ರಿಂದ ಅದಾಗಿದೆ. ಕಳೆದ ಬಾರಿ ನಾವು 63,500 ಜನರಿಗೆ ವಸ್ತ್ರ ವಿತರಣೆಯನ್ನು ಮಾಡಿದ್ದೇವೆ. ಸುಮಾರು 38,000 ಜನ ಅಲ್ಲಿ ಊಟವನ್ನು ಮಾಡಿ ಹೋಗಿದ್ದಾರೆ. ಸೊ ಇದೊಂದು ಅಷ್ಟು ಚಿಕ್ಕದಾದ ಕಾರ್ಯಕ್ರಮವೇನಲ್ಲ. ಯಾಕಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟರವರೆಗೆ ಆಗಿರುವಂತಹ ದೊಡ್ಡ ಕಾರ್ಯಕ್ರಮಗಳಲ್ಲಿ ಜನಸಂಖ್ಯೆ ಸೇರಿರುವುದು ಅಂತ ಹೇಳಿದ್ರೆ ಒಂದು 25ರಿಂದ 30 ಸಾವಿರ ಜನ ಸೇರಿರುವಂತಹ ಇತಿಹಾಸ ಇರುವಂಥದ್ದು. ಅದು ದೊಡ್ಡ ದೊಡ್ಡವರು, VVIPಗಳು, VIPಗಳು, ನಮ್ಮ ಭಾರತದ ಪ್ರಧಾನಿಗಳು ಬರುವಾಗಲೂ ಕೂಡ ಅದು 20ರಿಂದ 25 ಸಾವಿರ ಜನಸಂಖ್ಯೆ ಸೇರಿರುವಂಥದ್ದು. ಕೆಲವರು ಹೇಳಿರ್ಬೋದು ಅದರಲ್ಲಿ 30 ಬಂದಿದೆ, 40 ಬಂದಿದೆ ಅಂತ ಹೇಳೋದು. ಆದರೂ ಪೊಲೀಸ್ ರಿಪೋರ್ಟ್ ಪ್ರಕಾರ 25ರಿಂದ 30 ಸಾವಿರ ಜನಸಂಖ್ಯೆ ಬಂದಿರುವುದು ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಆಗಿರುವಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಸೇರುವಂತಹ. ಅದು ಪುತ್ತೂರಿನಂತಹ ತಾಲೂಕಿನಲ್ಲಿ ನಾವು 63,500.
500 ಜನರಿಗೆ ವಸ್ತ್ರ ವಿತರಣೆ ಮಾಡಿದ್ದೇವೆ, ಮತ್ತೆ ಅವರಿಗೆ ಅನ್ನ ಸಂತರ್ಪಣೆಯನ್ನು ಮಾಡಿದ್ದೇವೆ ಅಂತ ಹೇಳಿದ್ರೆ ಇದು ಒಬ್ಬರಿಗೆ ಸಂದುವಂತ ಗೌರವ ಅಲ್ಲ, ನಾವೆಲ್ಲ ಪುತ್ತೂರಿನ ಜನತೆಗೆ ಜೊತೆಯಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿದಂತ ನೀವು ಪೀಳಿಗೆ. ಯಾವುದೇ ಒಂದು ತೊಂದರೆಗಳಿಲ್ಲ, ಬಂದವರಿಗೆಲ್ಲರಿಗೂ ವಸ್ತ್ರ ವಿತರಣೆಯನ್ನು ಮಾಡಿದ್ದೇವೆ. ಈ ವರ್ಷ ಕೂಡ ನಾವು ದೀಪಾವಳಿಗೆ 2ನೇ ತಾರೀಕಿಗೆ 2/11/2025 24 ಶನಿವಾರದಂದು ನಾವು ಈ ಕಾರ್ಯಕ್ರಮವನ್ನು, ದೀಪಾವಳಿಯ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸೊ ಯಾವ ರೀತಿ ಮಾಡಬಹುದು, ನಿಮ್ಮನ್ನೆಲ್ಲ ಕರೆದು ನಿಮ್ಮ ಕಳೆದ ವರ್ಷ ಆಗಿರುವಂತಹ ಕೆಲವು ಚಿಕ್ಕ ಚಿಕ್ಕ ತೊಂದರೆಗಳನ್ನು ಯಾವ ರೀತಿ ಸರಿಪಡಿಸಬಹುದು, ಇನ್ನಷ್ಟು ಅದನ್ನು ಸರಿ ರೀತಿ ಯಾವ ರೀತಿಯಲ್ಲಿ ಮಾಡಬಹುದು, ಅಲ್ಲ ಗೊಂದಲಗಳನ್ನು ಗಡಿಬಿಡಿ ಬಂದವರು ಕಾಯದಾಗೆ ಬಂದ ಕೂಡಲೇ ಅವರಿಗೆ ಸಿಗುವ ತರ. ಕಳೆದ ಸಲ 8 ಗಂಟೆ ಆಗುವಾಗ ಇನ್ನೊಂದಷ್ಟು ಜನ ಬರ್ತಾ ಇದ್ರು ನಮ್ಮ ಹತ್ರ, ನಾವು ಮತ್ತೆ ಬಂದ್ ಮಾಡಿರುವಂತದ್ದು. ಅಂದ್ರೆ ಜನಗಳಿಗೆ ಏನು ಮಾಹಿತಿ ಹೋಯ್ತು ಅಂತ ಹೇಳಿದ್ರೆ 8 ಗಂಟೆ ನಂತರ ಬಂದ್ರು ಕೊಡ್ತಾರೆ ಅನ್ನುವ ಮಾಹಿತಿ ಇದ್ದ ಪ್ರಕಾರ 8 ಗಂಟೆ ನಂತರ ಕೂಡ ನಾವು 5:30 ಗಂಟೆಯಿಂದ 7 ಗಂಟೆವರೆಗೆ ಎಕ್ಸ್ಟೆಂಡ್ ಮಾಡಿದೆ. ಯಾಕಂತ ಹೇಳಿದ್ರೆ ಕೆಲಸ ಬಿಟ್ಟು ಬಂದವರು ಬರಲಿ ಅಂತ. ಆದ್ರೆ 8 ಗಂಟೆ ನಂತರ ಕೂಡ ಜನ ಬರ್ತಾ ಇದ್ರು, ಬರ್ಲಿಕ್ಕೆ ಅಂತಲ್ಲ, ಬಟ್ ನಾವೊಂದು ಕಟ್ ಆಫ್ ಟೈಮ್ ಒಂದು 7, 7:30 ಗಂಟೆಗಾದ್ರೂ ಅದನ್ನೊಂದು ಕಟ್ ಆಫ್ ಟೈಮ್ ಮಾಡೋ ತರ. ಒಟ್ಟಿನಲ್ಲಿ ಬೆಳಿಗ್ಗೆ 9, 9:30 ಗಂಟೆಗೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡುವ ಕೆಲಸವನ್ನು ಕೂಡ ಮಾಡಬೇಕು ಅಂತ ನಾವು ಆಲೋಚನೆಯನ್ನು ಮಾಡಿದ್ದೇವೆ. ಆ ರೀತಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾವು ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದೇವೆ. ನಾವು ಈ ಸಲ 75,000 ಜನರಿಗೆ ನಾವು ವಸ್ತ್ರ ವಿತರಣೆಗೆ ಯೋಜನೆಯನ್ನು ಹಾಕೊಂಡಿದ್ದೇವೆ. ಒಟ್ಟು ಕಳೆದ 63,000 ಜನ, ಈ ಸಲ 75,000 ಜನರಿಗೆ ವಸ್ತ್ರವನ್ನು ಖರೀದಿ ಮಾಡುವಂತಹ ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ. ಪುನಃ 10,000 ಯಾರು ನಮಗೆ ಸಪ್ಲೈ ಮಾಡ್ತಾರೆ ಅವರ ಹತ್ರ ಸ್ಟೋರ್ ಮಾಡಿಕೊಂಡು ಇಡ್ಲಿಕ್ಕೆ ನಾವು ಅವರಿಗೆ ವಿಚಾರವನ್ನು ಹೇಳಿದ್ದೇವೆ. ಊಟದ ವ್ಯವಸ್ಥೆಯನ್ನು ಕೂಡ ಕನಿಷ್ಠ 40,000ರಿಂದ 45,000 ಜನರಿಗೆ ಊಟದ ವ್ಯವಸ್ಥೆಯನ್ನು, ಅಂದ್ರೆ ಕೆಲವರು ಊಟ ಮಾಡುವುದಿಲ್ಲ, ಬೇಗ ಬಂದವರು ವಸ್ತ್ರ ವಿತರಣೆ ತಗೊಂಡು ಸೀದಾ ಹೋಗುವವರು ಇರ್ತಾರೆ. 40,000ರಿಂದ 45,000 ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡುವಂತಹ ಜೋಡಣೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಈ ವರ್ಷದ ಕಾರ್ಯಕ್ರಮಕ್ಕೆ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ. ಈಗಾಗಲೇ ಅವರು ಬರ್ತೇವೆ ಅಂತ ನನ್ನ ಹತ್ರ ಒಪ್ಪಿಕೊಂಡು ಅವರ ಪ್ರೋಗ್ರಾಮ್ ಲಿಸ್ಟ್ ಅಲ್ಲಿ ಎಂಟ್ರಿ ಆಗಿದೆ. ಬರುವ ಎಲ್ಲ ಸಾಧ್ಯತೆ 100% ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅಂದ್ರೆ ಕಳೆದ ವರ್ಷದ ಕಾರ್ಯಕ್ರಮದ ಮಾಹಿತಿ ಅವರಿಗೆ ಹೋಗಿದೆ. ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಇದನ್ನು ಉಲ್ಲೇಖ ಮಾಡಿದ್ರು, ಭಾರಿ ದೊಡ್ಡ ಕಾರ್ಯಕ್ರಮ, ನೀವು ಕೂಡ ಬರಬೇಕು ಅನ್ನೋ ವಿಚಾರವನ್ನು ಅವರ ಗಮನಕ್ಕೆ ತಂದಿದ್ದೀರಿ. ಈಗ ಸ್ವಲ್ಪ ಗೊಂದಲಗಳಿರುವ ಕಾರಣ ಮುಂದಿನ ಒಂದು 10 ದಿವಸದಲ್ಲಿ ಅವರನ್ನು ಕೂಡ ಬರುವುದನ್ನು ನಾವು ನಿಗದಿ ಮಾಡಿಕೊಂಡು ಒಳ್ಳೆಯ ರೀತಿಯ ಒಂದು ಕಾರ್ಯಕ್ರಮವನ್ನು ನಾವು ಮಾಡಬೇಕು. ನಾವು ಈ ಸಲ ಕೂಡ ಜೂನಿಯರ್ ಕಾಲೇಜಿನ ಕೊಂಬೆಟ್ಟು ಗ್ರೌಂಡ್ನಲ್ಲಿ ಮಾಡುವಂತಹ ಎಲ್ಲ ಯೋಜನೆಗಳನ್ನು ಹಾಕೊಂಡಿದ್ದೀವಿ. ಒಂದಷ್ಟು ಕಾರ್ಯಕ್ರಮಗಳ ಬಗ್ಗೆ ನಿಮ್ಮ ಹತ್ರ ಆಮೇಲೆ ಚರ್ಚೆ, ಈಗ ಮಾಧ್ಯಮದವರೆಲ್ಲ ಇದ್ದಾರೆ, ಅವರಿಗೆ ಪಾಪ ನಾನು ಬರುವಾಗ ನಿನ್ನೆ ಬರುವಾಗ ರಾತ್ರಿ ಫ್ಲೈಟ್ ನನಗೆ 10 ನಿಮಿಷದಲ್ಲಿ ಓಡಿ ಓಡಿ ಬೆಟರ್ ಸೊಲ್ಯೂಷನ್ ಒಳ್ಳೆಯ ರೀತಿಯಲ್ಲಿ ನಾವು ಮಾಡಬಹುದು ಅನ್ನೋ ವಿಚಾರದ ಬಗ್ಗೆ ಎಲ್ಲ ಪ್ರಮುಖರು, ನಮ್ಮ ಹಿತೈಷಿಗಳು ನಿಮ್ಮ ಅನಿಸಿಕೆಗಳನ್ನು, ನಿಮ್ಮ ವಿಚಾರಗಳು ನಮಗೆ ಹೇಳಬೇಕು ಅನ್ನುವ ಒಂದು ವಿಚಾರವನ್ನು ನಾವು ಹೇಳಿದ್ದೇವೆ. ಅದಕ್ಕೆ ಒಂದಷ್ಟು ಸುಮಾರು ಒಂದು 350-400 ಹೆಸರುಗಳು ಬಂದಿದೆ. ಅದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡುವಂತಹ ಕೆಲಸಗಳನ್ನು ನಾವು ಮಾಡ್ತೇವೆ. ಕಳೆದ ವರ್ಷದ ತರ ಆಟೋ ರಿಕ್ಷಾದಲ್ಲಿ ಬರುವವರಿಗೆ, ಅಂದ್ರೆ ವಯಸ್ಕರು ಯಾರಿದ್ದಾರೆ ಅವರಿಗೆ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ನಡ್ಕೊಂಡು ಬರ್ಲಿಕ್ಕೆ ಆಗದಿದ್ರೆ ಆಟೋದಲ್ಲಿ ಬರುವಂತ ವ್ಯವಸ್ಥೆಯನ್ನು ಕೂಡ ಈ ಸಲ ಮಾಡಬೇಕು ಅನ್ನುವ ಕಲ್ಪನೆ ಇದೆ. ನಾವು ಈ ಇದು ಬರ್ತದೆ, ಏನೋ ಒಂದು ಚಿಕ್ಕ ಗಾಡಿ ಬರ್ತದೆ, ಅದಕ್ಕೆ ಏನ್ ಹೇಳ್ತಾರೆ, ದೇವಸ್ಥಾನಗಳಲ್ಲಿ ಇದೆ ಅಲ್ಲ, ಏರ್ಪೋರ್ಟ್ ಅಲ್ಲಿ ಬಗ್ಗಿ, ಆ ಬಗ್ಗಿಯನ್ನು ಮಾಡಿದ್ರೆ ಅದು ಬಾರಿ 6 ಜನರಿಗೆ ಆರಾಮ್ಸಲ್ಲಿ 4 ಬಗ್ಗಿಗಳನ್ನು ಕೊಟ್ರೆ ಅದು ಒಳ್ಳೆಯದಾಗ್ತದೆ ಅಂತ ನಮ್ಮ ವ್ಯವಸ್ಥೆಗಳು ಅದನ್ನು ಜೋಡಣೆ ಮಾಡಬೇಕಂತ ಇದೆ, ಅದನ್ನು ಕೂಡ ಮಾಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಆನಂತರ ಗೂಡುದೀಪ ಸ್ಪರ್ಧೆಯನ್ನು ಕೂಡ ನಮ್ಮ ಈ ಹಿಂದೆ ಜಯಪ್ರಕಾಶ್ ಬದಿನಾರ್ ಅವರ ನೇತೃತ್ವದಲ್ಲಿ ಆರಂಭ ಮಾಡಿದ್ದಾರೆ. ನಂತರ ಮಹಿಳೆಯರು ನಮ್ಮ ಮುರಳೀಧರ ರೈಯವರ ಮಿಸಸ್ ಮತ್ತೆ ಇಲ್ಲಿ ಮಹಿಳೆಯವರೆಲ್ಲ ಸೇರಿ ನಮ್ಮ ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಸ್ಥಾನ ಎಲ್ಲ ಇದ್ದಾರೆ, ಹೆಸರು ಹೋಗ್ಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಎಲ್ಲರ ಹೆಸರು ಹೇಳಬೇಕಾಗ್ತದೆ. ಅವರೆಲ್ಲ ಸೇರಿ ಒಳ್ಳೆಯ ರೀತಿಯ ಗೂಡುದೀಪ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದ್ದಾರೆ. ಅದನ್ನು ಕೂಡ ಮಾಡಲಿಕ್ಕೆ ಈ ಸಲ 10,000 ರೂಪಾಯಿ ಮತ್ತು 7,000 ರೂಪಾಯಿ, 5,000 ರೂಪಾಯಿ ಬಹುಮಾನವನ್ನು ಕೂಡ ನಿಗದಿ ಮಾಡುವಂತ ಕೆಲಸವನ್ನು ಮಾಡಬೇಕಿದೆ. ಗ್ರಾಮ ಗ್ರಾಮ ಭೇಟಿ, ಯಾಕಂದ್ರೆ 21 ತಾರೀಕುವರೆಗೆ ಚುನಾವಣೆ ಇದೆ, ಇಲ್ಲಾಂದ್ರೆ ನಾವು ಇವಾಗಲೇ ಗ್ರಾಮ ಗ್ರಾಮಕ್ಕೆ ಭೇಟಿ ಕೊಡಬೇಕಿತ್ತು. ಆ ಗ್ರಾಮ ಗ್ರಾಮಕ್ಕೆ ಭೇಟಿ ಕೊಡುವಂತಹ ಕೆಲಸವನ್ನು ನಾವೀಗ ಆರಂಭ ಮಾಡಬೇಕಿದೆ. ನಮ್ಮ ಕಾರ್ಯಾಧ್ಯಕ್ಷರು ಒಂದು ಅಷ್ಟು ತಂಡಗಳನ್ನು ಮಾಡಿದ್ದಾರೆ. ದಯಮಾಡಿ ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ಳೋದು, ನಿಮ್ಮ ನಿಮ್ಮ ಗ್ರಾಮಕ್ಕೆ ಬರುವಾಗ ಎಲ್ಲರನ್ನು ಸೇರಿಸುವಂತಹ ಕೆಲಸವನ್ನು ಮಾಡಬೇಕು. ನೋಡಿ, ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಳಿ, ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಲ್ಲ, ಇದು ಕಾಂಗ್ರೆಸ್ ಪಕ್ಷ ಮಾಡುವಂತಹ ಕಾರ್ಯಕ್ರಮ ಅಲ್ಲ, ಇದು ದೀಪಾವಳಿಯ ವರ್ಷ ವಿತರಣೆ. ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಅನ್ನುವ ಯಾವುದೇ ವಿಚಾರಗಳಿಲ್ಲ. ಎಲ್ಲ ಬಂಧುಗಳು ಇದಕ್ಕೆ ಬರಬೇಕು ಅಂತ ನಮ್ಮ ವಿನಂತಿ. ಎಲ್ಲರನ್ನು ಸೇರಿಸಿಕೊಳ್ಳುವಂತಹ ಕೆಲಸವನ್ನು ನಾವು ಮಾಡಬೇಕು. ಯಾರೆಲ್ಲ ನಿಮ್ಮ ಹಿತೈಷಿಗಳಿದ್ದಾರೆ ಅವರನ್ನು ಎಲ್ಲ ಬರ್ಲಿಕ್ಕೆ ಹೇಳಿ ಈ ಕಾರ್ಯಕ್ರಮದಲ್ಲಿ. ಯಾರೆಲ್ಲ ಸುತ್ತ ನಮ್ಗೆ ಎಷ್ಟು ಬಾಕಿ ಏನು ಬರ್ಲಿಕ್ಕೆ ಏನಿಲ್ಲ, ಊಟ ನಾವು ಕೊಡ್ತೀವಿ, ವ್ಯವಸ್ಥೆ ಮಾಡ್ತೀವಿ, ಆನಂತರ ಬಟ್ಟೆ ಕೊಡ್ತೀವಿ, ಬೆಡ್ಶೀಟ್ ಮತ್ತೆ ನಿಮ್ಮ ಬೆಡ್ಶೀಟ್ ಮತ್ತೆ ಕಳೆದ ವರ್ಷ ಬೆಡ್ಶೀಟ್ ಮತ್ತೆ ಸೀರೆ. 5 ಜನ ಮನೆಯಿಂದ ಬಂದರೆ 5 ಜನರಿಗೂ ಬೆಡ್ಶೀಟ್ ಸಿಗ್ತದೆ. ಮಹಿಳೆಯರಿಗೆ ಮಾತ್ರ ಸೀರೆ ಕೊಡುವಂತ ಕೆಲಸ ಆಗ್ತದೆ, ಮಕ್ಕಳಿಗೆ ಕೂಡ ಬೆಡ್ಶೀಟ್ ಕೊಡುವಂತ ಕೆಲಸಗಳು ಆಗ್ತದೆ. ಅದಕ್ಕೆ ಆದಷ್ಟು ಎಲ್ಲರನ್ನು ನಾವು ಕರೆಯುವಂತ ಕೆಲಸಗಳನ್ನು ಆಗ್ಬೇಕು. ಗ್ರಾಮ ಗ್ರಾಮಕ್ಕೆ ಭೇಟಿ ಕೊಡುವಾಗ ದಯಮಾಡಿ ಅಲ್ಲಿ ಎಲ್ಲರನ್ನು ಸೇರಿಸಿ ಒಂದು ಕಡೆ ಎಷ್ಟು ಹೆಚ್ಚು ಜನರಿಗೆ ಅದನ್ನು ತಿಳಿಸುವಂತ ಕೆಲಸಗಳನ್ನು ಮಾಡಬೇಕು. ಕಳೆದ ಸಲ ನಮಗೆ ಹೋರ್ಡಿಂಗ್ಸ್, ಫ್ಲೆಕ್ಸ್ ಎಲ್ಲ ಹಾಕಲಿಕ್ಕೆ ಅವಕಾಶ ಇತ್ತು. ಈ ಸಲ 21 ತಾರೀಕುವರೆಗೆ ನಮಗೆ ಫ್ಲೆಕ್ಸ್ ಹಾಕಲಿಕ್ಕೆ ಅವಕಾಶ ಇಲ್ಲ, ಕೋಡ್ ಆಫ್ ಕಂಡಕ್ಟ್ ಇದ್ರಿಂದ. ದಯಮಾಡಿ ಎಲ್ಲೆಲ್ಲರೂ ನಮ್ಮ ಟ್ರಸ್ಟಿನ ಪ್ರತಿನಿಧಿಗಳಿದ್ದಾರೆ, ಅವರವರ ಗ್ರಾಮದಲ್ಲಿ ಒಂದು ಕನಿಷ್ಠ ಒಂದು ಫ್ಲೆಕ್ಸ್ ಅನ್ನು ಹಾಕುವಂತ ಕೆಲಸಗಳು ಮಾಡಬೇಕು. ಒಂದನೇದು. ಎರಡನೇದು, ಎಲ್ಲರ ಹತ್ರ ವಾಟ್ಸಪ್ ಇದೆ, ವಾಟ್ಸಪ್ ಅಲ್ಲಿ ಎಲ್ರಿಗೂ ಅದನ್ನು ಕಳಿಸುವಂತ ಕೆಲಸವನ್ನು ಮಾಡಿ. ಅವರು ಬರಲಿ, ಅವರ ಕುಟುಂಬದವರು ಬರಲಿ, ಅವರ ಪರಿಚಯದವರು ಬರಲಿ, ಎಲ್ಲರನ್ನು ಬರುವ ಹಾಗೆ ಮಾಡಬೇಕು. ಅನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಾವು ಈ ಕಣ್ಣು ಕಾಣದವರ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ರಸಮಂಜರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ನಾನು ಎಲ್ಲ ವಿವರವನ್ನು ಕೊಡ್ತೀನಿ. ನಿಮ್ಮ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಆಮೇಲೆ ನೀವು ಹೇಳ್ಬೋದು. ಅವರಿಗೆ ಕೊಡುವುದಲ್ಲ, ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕಾ, ಅದನ್ನು ಕೂಡ ನೀವು ನಿಮ್ಮ ಅನಿಸಿಕೆಗಳನ್ನು ಕೊಡ್ಬೋದು. 45,000 ಜನರಿಗೆ ಊಟದ ವ್ಯವಸ್ಥೆ ಅದನ್ನು ಯಾವ ರೀತಿ ಮಾಡಬೇಕು. ಕಳೆದ ಸಲ ಈಗ ನಮ್ಮ ಪಂಜಿಗುಡ್ಡ ಈಶ್ವರ ಭಟ್ ಅವರು 2 ಲೋಡು ಕಟ್ಟಿಗೆಯನ್ನು ಈಗಲೇ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತ ನನ್ನ ಹತ್ರ ಮೊನ್ನೆ ಹೇಳ್ತಾ ಇದ್ರು. ಇದನ್ನು ಮತ್ತೆ ಅದಕ್ಕೆ ಬೇಕಾಗುವಂತ ನಮ್ಮ ಯುವಕರ ತಂಡ ಅದನ್ನು ಬಡಿಸುವಂತದ್ದು, ನಮ್ಮ ಯೋಗೀಶ್ ಅಮಾನಿ ಇರ್ಬೋದು, ಬಾಕಿ ಯುವಕರೆಲ್ಲ ಅದನ್ನು ಒಬ್ಬೊಬ್ಬರು ಯಾವ ರೀತಿ ನಿರ್ವಹಣೆ ಮಾಡಿದ್ದಾರೆ, ಕಳೆದ ವರ್ಷ ಮಾಡಿದ್ರಲ್ಲಿ ಏನು ತೊಂದರೆಗಳಿದೆ, ಅದನ್ನು ಯಾವ ರೀತಿ ಈ ಸರ್ತಿ ಸರಿ ಮಾಡಬಹುದು, ಆ ಟರ್ನ್ ಆಗಿ ಹೋಗುವಂಥದ್ದು ಅದನ್ನೆಲ್ಲ ಸರಿ ಯಾವ ರೀತಿ ಮಾಡುವುದನ್ನು, ಊಟ ಉಪಚಾರವನ್ನು ಮಾಡುವಂಥದ್ದು, ಅಲ್ಲಿ ಸ್ವಚ್ಛತೆ ಬಗ್ಗೆ, ಅದರಲ್ಲಿ ಜಾಗೃತೆ ಬಗ್ಗೆ, ಇದನ್ನೆಲ್ಲ ಜಾಗ್ರತೆ ವಹಿಸಿಕೊಂಡು ಮಾಡುವ ಬಗ್ಗೆಯೂ ಕೂಡ ಚರ್ಚೆ ಆಗಬೇಕಿದೆ. ಕುಡಿಯುವ ನೀರಿನ ಬಗ್ಗೆ ನಮ್ಮ ಅದನ್ನು ಯಾವ ರೀತಿ ಮಾಡಬಹುದು, ಲಾಸ್ಟ್ ಟೈಮ್ ವಿಜಯ ಶಿವರು ಮತ್ತೆ ಅವರ ಟೀಮ್ ಮಾಡಿದ್ರು, ಅದನ್ನು ಯಶಸ್ವಿಯಾಗಿ ಯಾವ ರೀತಿ ಮಾಡಬಹುದು ಅದರ ಬಗ್ಗೆ ಚರ್ಚೆಗಳಾಗಬೇಕಿದೆ. ಸಮಿತಿಗಳ ಯಾರಾದರೂ ಸೇರ್ಪಡೆ ಇದ್ದರೆ, ಯಾರಾದರೂ ಆಸಕ್ತರಿದ್ರೆ ಅವರನ್ನು ಸೇರ್ಪಡೆ ಮಾಡುವಂತ ಕೆಲಸಗಳನ್ನು ಮಾಡಬಹುದು. VVIPಗಳಿಗೆ ಆಮಂತ್ರಣ ಕೊಡುವುದು, ಅವರನ್ನು ಬರುವಂತೆ ಮಾಡುವುದು, ಬರೀ ಆಮಂತ್ರಣ ಕೊಡುವುದಲ್ಲ, ಅವರನ್ನು ಕಾರ್ಯಕ್ರಮಗಳಿಗೆ ಬರುವಂತೆ ಮಾಡಬೇಕು. ಆನಂತರ ಆ ಸಭಾ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಟೈಮಲ್ಲಿ ಬರಬೇಕಂತ ಇಲ್ಲ. ನಿಮ್ಮ ಗಮನಕ್ಕೆ, ನಮ್ಮ ಯುವಕರ ಗಮನಕ್ಕೆ, ಒಂದು ಸ್ವಲ್ಪ ಆಮೇಲೆ ಬಂದವರು ಶುಭ ಹಾರೈಕೆ ಮಾಡಿ ಹೋಗ್ಬೋದು. ಅಂದ್ರೆ 5 ಗಂಟೆವರೆಗೆ ಕಾರ್ಯಕ್ರಮ ಇದೆ, ಅವರು ನಿರಂತರ ಬಂದು ಒಬ್ಬರು 11 ಗಂಟೆಗೆ ಬರ್ಬೇಕಂತಿಲ್ಲ, ನಿರಂತರ ಬಂದು ಅಲ್ಲಿ ಮಾತಾಡಿಕೊಂಡು ಅವರು ಹೋಗುವಂತ ಕೆಲಸವನ್ನು ಈ ಸಲ ಮಾಡ್ತೀವಿ. ಕಳೆದ ಸಲ ನಾವು ವೇದಿಕೆ ಕಾರ್ಯಕ್ರಮ ಮುಗಿದ ಕೂಡಲೇ ಆನಂತರ ನಿಲ್ಲಿಸಿದ್ದೇವೆ. ಈ ಸಲ MC ಅವರನ್ನು ಅಲ್ಲೇ ಕೂರಿಸಿ ಅವರಿಗೆ ಸ್ವಲ್ಪ ಗಂಟಲಿಗೆ ರೆಸ್ಟ್ ಆಗ್ತದೆ. ಬಂದ ಬಂದ ಅತಿಥಿಗಳು ಎದುರುಗಡೆ ಮಾತಾಡ್ತಾ ಹೋದ್ರೆ ಕಂಟಿನ್ಯೂಸ್ ಆಗುವಂತ ಕೆಲಸಗಳಾಗ್ತದೆ. ಈ ಮುಖ್ಯಮಂತ್ರಿಯವರು ಇರುವಂತಹ ಸಮಯಕ್ಕೆ ನಾವು ಅವರನ್ನು ಹೊಂದಾಣಿಕೆ ಮಾಡಿಕೊಂಡ್ರೆ ಅದು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗ್ತದೆ ಅಂತ ನಮ್ಮ ಅನಿಸಿಕೆ. ಸ್ವಯಂ ಸೇವಕರ ಬಗ್ಗೆ ಕಳೆದ ಸಲ ಅದರಲ್ಲಿ ಏನು ಮಾತಾಡ್ಲಿಕ್ಕಿಲ್ಲ. ಸ್ವಯಂ ಸೇವಕರು ಎಲ್ಲ ರಾತ್ರಿ 8 ಗಂಟೆಯವರೆಗೆ ಕೂತು ಅವರು ಊಟ ಮಾಡಿದ್ರು, ಸೇವೆಯನ್ನು ಮಾಡಿ ಹೋಗಿದ್ರಿ. ಕೆಲವು ಚಿಕ್ಕ ಚಿಕ್ಕ ವ್ಯತ್ಯಾಸಗಳು ಇರ್ಬೋದು, ಅವರು ಹಾಗೆ ಹೇಳಿದ್ರು ಹೀಗಾಗಿ ಅದನ್ನೆಲ್ಲ ಅದು ದೊಡ್ಡ ಮನೆ ಆಗುವಾಗ ಚಿಕ್ಕದೆಲ್ಲ ತೊಂದರೆಗಳು, ಸಣ್ಣ ಸಣ್ಣ ತೊಂದರೆಗಳು ಇರ್ತದೆ.
ಅದನ್ನು ಸಹಿಸಿಕೊಂಡು ಇದು ಸೇವೆ ಮಾಡುವಂಥದ್ದು. ನೋಡಿ, ಸೇವೆಯಲ್ಲಿ ಇದರಲ್ಲಿ ಏನು ಯಾರು ಕೂಡ ಎಲ್ಲಿಂದಲೂ ಮಾಡಿ ದುಡ್ಡು ತಂದು ಮಾಡುವಂಥದ್ದಲ್ಲ. ನಾನು ಹಿಂದೆ ತುಂಬಾ 10-11 ವರ್ಷದ ಹಿಂದೆ ನಮ್ಮ ಮನೆಯಲ್ಲಿ 25-30 ಜನರಿಗೆ ಸೀರೆ ಕೊಡ್ತಾ ಇದ್ದೆ. ಆ ನಂತರ ಹೆಚ್ಚಾಗಿ ಹೆಚ್ಚಾಗಿ ಆಗಲೇ ನನ್ನ ಅಮ್ಮ ನನಗೆ ಹೇಳ್ತಾ ಇದ್ರು, ನಮಗ ನಾನು ಜಾಸ್ತಿ ಜಾಸ್ತಿ ಅವನಿಗೆ ಕೊರ್ರೆ ಬಂಗ ಅಂತ ಹೇಳ್ತಾ ಇದ್ರು. ಆದ್ರೂ ಹತ್ತಿರ ಬಂದ ದೇವರು ಎಷ್ಟು ವರ್ಷ ಶಕ್ತಿ ಕೊಡ್ತಾರೆ ಅಷ್ಟು ವರ್ಷ ಮಾಡಿಕೊಂಡು ಬರುವಂತ ಸುಮಾರು ಈ ಸೀರೆ ವಿತರಣೆ ಕಾರ್ಯಕ್ರಮಕ್ಕೆ ನಾವು 3.5 ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತೇವೆ. 3.5 ಕೋಟಿ ರೂಪಾಯಿ ಈ ಸೀರೆ ವಿತರಣೆಗೆ ನಾವು ಖರ್ಚು ಮಾಡ್ತೇವೆ. ಸೀರೆದು ಬರೀ ನಾವು ಶಾಮಿಯಾನಕ್ಕೆ 18 ಲಕ್ಷ ರೂಪಾಯಿಯನ್ನು ಕೊಡ್ತೇವೆ. ಊಟಕ್ಕೆ ಸುಮಾರು 26ರಿಂದ 30 ಲಕ್ಷ ರೂಪಾಯಿಯನ್ನು ಕೊಡ್ತೇವೆ. ಆ ನಂತರ ಲೇಬರ್ ಇದು ಮಾಡುವವರಿಗೆ ಸುಮಾರು 6 ಲಕ್ಷದಿಂದ 7 ಲಕ್ಷ ರೂಪಾಯಿ ಸಂಬಳವನ್ನು ಕೊಡ್ತೇವೆ. ಇದನ್ನು ಕಡಿಮೆಯಲ್ಲಿ ಆಗುವಂತಹ ಕಾರ್ಯಕ್ರಮಗಳಾದ್ರೆ ದೇವರು ಎಲ್ಲಿವರೆಗೆ ಶಕ್ತಿ ಕೊಡ್ತಾನೆ ಅಲ್ಲಿವರೆಗೆ ಇದನ್ನು ಮಾಡಿಕೊಂಡು ಬರುವಂತಹ ವಿಚಾರ ಇಟ್ಕೊಂಡು ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಇದು ಯಾರ ಹತ್ರ ಡೊನೇಷನ್ ತಂದು ಮಾಡಿಕೊಡುವಂಥದ್ದಲ್ಲ, ನಮ್ಮ ಸ್ವಂತ ಖರ್ಚಿನಲ್ಲಿ ನಮ್ಮ ಇರುವಂತಹ 4-5 ಏನು ಸಂಸ್ಥೆಗಳಿದೆ ಅದರಿಂದ ದುಡ್ಡನ್ನು ಹಣವನ್ನು ವರ್ಗಾವಣೆ ಮಾಡಿ ಮಾಡುವಂತ ಇದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕಂತ ನನ್ನ ಕನಸಿದೆ. ಎಲ್ಲಿವರೆಗೆ ನನಗೆ ಆಗ್ತದ ಅಲ್ಲಿವರೆಗೆ ಈ ಕಾರ್ಯಕ್ರಮವನ್ನು ನಾನು ಮುಂದುವರಿಸಿಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತೇನೆ. ಇವತ್ತು ಇಲ್ಲಿ ನಾನು ನಿಂತು ಮಾತಾಡುವ ಒಂದು ಶಾಸಕನ ನೆಲೆಯಲ್ಲಿ ನಿಂತು ಮಾತಾಡುವ ಒಂದು ನನಗೆ ಏನಾದರೂ ಯೋಗ್ಯತೆ ಬಂದಿದ್ರೆ ಬಹುಶಃ ಬಡವರ ಕೈಯಿಂದ, ಬಡವರು ಆಶೀರ್ವಾದ ಮಾಡಿದ್ರಿಂದ ಅದರಲ್ಲೂ ಈ ಸೀರೆ ವಿತರಣೆ ಕಾರ್ಯಕ್ರಮ ಕೂಡ ಒಂದು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡುವಂಥದ್ದು. ಸನ್ಮಾನ ಮಾಡುವಂಥದ್ದು ಕೆಲಸ. ನೀವು ಕೂಡ ನಾನೀಗ ಇದರ ಬಗ್ಗೆ ಸ್ವಯಂ ಸೇವಕರ ಬಗ್ಗೆ ಹೇಳ್ತಾ ಇದ್ದೇನೆ. ಇದರಲ್ಲಿ ಒಂದು ಈ ಪುಣ್ಯದ ಕೆಲಸದಲ್ಲಿ ಒಂದು ಪಾಲು ಎಲ್ಲರೂ ಕೆಲಸ ಮಾಡಿದವರಿಗೆ ಬರ್ತದೆ. ಒಂದು ಅವಕಾಶ ಇದೆ. ಈ ಕಾರ್ಯಕ್ರಮದಲ್ಲಿ ಒಂದು ಭಾಗಿಯಾಗುವಂತಹ ಒಂದು ಅವಕಾಶ, ಆ ಪುಣ್ಯದ ಕೆಲಸದಲ್ಲಿ ಆ ಪುಣ್ಯವನ್ನು ಪಡ್ಕೊಳ್ಳುವಂತಹ ಅವಕಾಶ ಕೂಡ ಎಲ್ಲ ಕಾರ್ಯಕರ್ತರಿಗೆ ಸಿಗ್ತದೆ. ಕಳೆದ ಸಲ ನಾವು ಸನ್ಮಾನ ಮಾಡಿರುವಂತದ್ದು ಯಾರು ಸನ್ಮಾನ ಮಾಡದಿರುವಂತಹ ಸೆಗ್ಮೆಂಟ್ ವಲಯವನ್ನು ನೋಡಿ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. 10-20 ಜನರಿಗೆ, 36 ಜನರಿಗೆ ಸನ್ಮಾನವನ್ನು ಮಾಡಿದೆ. ನನ್ನ ಅನಿಸಿಕೆ ಅಂತವರಿಗೇ ಸನ್ಮಾನ ಮಾಡಬೇಕು ಅಂತ ನನ್ನ ಅನಿಸಿಕೆ. ಯಾರು ಗುರುತಿಸದೆ ದೊಡ್ಡ ದೊಡ್ಡ ಕೆಲಸ ಮಾಡಿದವರು ಎಲ್ಲರೂ ಸನ್ಮಾನ ಮಾಡ್ತಾರೆ. ಎಲ್ಲಿ ಕೆಲವು ವಲಯಗಳಿದೆ, ಆ ವಲಯದಲ್ಲಿ ದೊಡ್ಡ ಕೆಲಸಗಳನ್ನು ಮಾಡ್ತಾರೆ, ಅವರನ್ನು ಗುರುತಿಸುವಲ್ಲಿ ಅವರು ಹಿಂದೆ ಬೀಳ್ತಾರೆ. ಕೆಲವರು ಒಬ್ಬರು ಕಾರ್ಪೆಂಟರ್ ಮನೆಯನ್ನು ನಾವು ಶಾಲೆಯಲ್ಲಿ ಸನ್ಮಾನ ಮಾಡಿದ್ವಿ. ಅವಾಗ ಏನಿಲ್ಲ, ಯಾಕಂದ್ರೆ ಶಾಲೆಯ ಕಿಟಕಿಯನ್ನು ಬಂದು ರಿಪೇರಿ ಮಾಡೋದು. ಅಲ್ಲಿ ಕಿಟಕಿಯಲ್ಲಿ ಹೋಗಿದ್ರೆ ಅವರಿಗೆ ದುಡ್ಡು ಹೋಗುದಿಲ್ಲ, ಕಿಟಕಿಯನ್ನು ರಿಪೇರಿ ಮಾಡೋದು. ಇಂಥ ಸೂಕ್ಷ್ಮ ವಲಯದಲ್ಲಿ ಕೆಲಸ ಮಾಡುವಂತವ್ರು ಯಾರಾದಿದ್ರೆ ಅವರನ್ನು ಸನ್ಮಾನ ಮಾಡುವಂತ ಕೆಲಸವನ್ನು ನಿಮ್ಮ ಅನಿಸಿಕೆಗಳನ್ನು ದಯಮಾಡಿ ನೀವು ಹೇಳ್ಬೋದು. ಆನಂತರ ವೇದಿಕೆ ಅಲಂಕಾರ ಅದೆಲ್ಲ ನಾವೀಗ ಮಾಡುವಂತಹ ಕೆಲಸಗಳು. ಚಪ್ಪರ ಮುಹೂರ್ತ ಕಾರ್ಯಕ್ರಮ 21/10/2024 ಸೋಮವಾರ ಮಾಡುವಂತ ಹೇಳಿದ್ದಾರೆ. 21 ಅವತ್ತು ಚುನಾವಣೆ ಇರ್ತದಲ್ಲ, ಅದು ಬದಲಾವಣೆ ಇದ್ರೆ ನಿಮಗೆ ಹೇಳ್ತೇವೆ. ಎಲ್ಲಾದ್ರೂ ಅವತ್ತು ಚುನಾವಣಾ ಸಮಯ ಇದ್ರೆ.
ನಾವು ಅದನ್ನು ಆಗಲೇ ಹೇಳಿದ್ದೇವೆ. ಗ್ರಾಮ ಭೇಟಿ ಮತ್ತೆ ಗ್ರಾಮದಲ್ಲಿ ಆಮಂತ್ರಣ ಕೊಡುವಂತದ್ದು ಸುಮಾರು 25,000 ಜನರಿಗೆ ಇಲ್ಲಿಂದ ಕಾರ್ಡ್ ಹಾಕುವಂತ ಕೆಲಸವನ್ನು ಮಾಡ್ತೇವೆ. ನಮ್ಮ ಟ್ರಸ್ಟ್ ನಲ್ಲಿ ಸುಮಾರು 20ರಿಂದ 22 ಸಾವಿರ ಸದಸ್ಯರಿದ್ದಾರೆ. ಅವರಿಗೆಲ್ಲ ನಾವು ಪ್ರಿಂಟ್ ಮಾಡಿ ಪ್ರತಿ ಮನೆಗೂ ಇಲ್ಲಿಂದ 2-3 ದಿವಸದಲ್ಲಿ ಅವರಿಗೆ ಕಾರ್ಡ್ ಹೋಗ್ತದೆ. ಅವರ ಮನೆ ಮನೆಗೆ ಭೇಟಿ ಹೋಗುವಂತ ಕೆಲಸಗಳು ಆಗ್ತದೆ. ಅವರಿಗೂ ಕೂಡ ಅಲ್ಲಿ ಕೆಲವರು ಬರುವಾಗ ಕಾರ್ಡ್ ಅನ್ನು ತಗೊಂಡು ಬರ್ತಾರೆ, ನನಗೆ ಕಾರ್ಡ್ ಬಂದಿದೆ, ಇದನ್ನು ವಾಪಸ್ ತಗೊಂಡು ಬರಬೇಕು ಅನ್ನುವ ಅವರ ಕೆಲವು ವಿಚಾರಗಳಿರ್ತದೆ. ಅವರು ಕಾರ್ಡ್ ಬರುವಾಗ ತರಬೇಕಂತಿಲ್ಲ, ಅವರಿಗೆ ಆ ವಿಚಾರ ತಿಳಿಸ್ಲಿಕ್ಕೆ ಆ ಕಾರ್ಡನ್ನು ಹಾಕುವಂತ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತೆ ಸಾಧಕ ಬಾಧಕಗಳು ಏನಾದ್ರೂ ಇದ್ರೆ ಇದಕ್ಕಿಂತ ಒಳ್ಳೆಯ ರೀತಿಯಲ್ಲಿ ಯಾವ ರೀತಿ ಮಾಡಬಹುದು ಅದರ ಬಗ್ಗೆ ಕೂಡ ನಾವು ಚರ್ಚೆ ಮಾಡುವಂತ ಅವಶ್ಯಕತೆ ಇದೆ. ಒಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಿಮ್ಮೆಲ್ಲ ಸಹಕಾರಗಳು ಬೇಕು. ಯಾವ ರೀತಿ ಬೆಳಿಗ್ಗೆ ಆರಂಭ ಆಗ್ತದೆ ನಮ್ಮ ಕಾರ್ಯಕ್ರಮ ಎಲ್ಲ 7 ಗಂಟೆಗೆ.